ಹೇಳ್ತಾನೆ ಬರ್ತಾ ಇದ್ದೀರಾ. ಎಲ್ಲೋ ಒಂದ್ ಕಡೆ ಸರ್, ಹಿಂದೂಗಳ ವಿರೋಧಿ ಕಾಂಗ್ರೆಸ್ ಇದ್ರೆ ಅಂತ ಪೋಟ್ರೆ ಆಗ್ತಿಲ್ಲ ಸರ್.
ಈ ರಾಮ ಯಾರಿಗೆ ಬೇಡ ಇದೆ? ರಾಮ ಇದಾನ ಅಂತ ತಿಳ್ಕೊಂಡು ಕಿಶಿಂದ ಎಲ್ಲರೂ ಬದುಕ್ತಾರೆ. ಅವ್ರ ಆದರ್ಶದ ಮೇಲೆ ಬದುಕ್ತಾರೆ. ಅದನ್ನು ಗುಡಿ ಕಟ್ಟೆ ತೋರಿಸ್ಬೇಕನ್ನೋದು ಇದನ್ನೇ ಇಲ್ಲ. ಅದು ಆ ಬದುಕಿನ ಮೇಲೆ ಕೂಡ ನಾವು ತೋರಿಸ್ಲಿಕ್ಕೆ ಆಗ್ತದೆ. ಬರೇ ಒಂದು ರಾಮ ಮಂದಿರ ಕಟ್ಟಿದ್ದಕ್ಕೆ ಇವತ್ತು 50ರಿಂದ 80 ಕೋಟಿ ಖರ್ಚು ಮಾಡಿದ್ದಾರೆ. ಅದ್ರ ಬಗ್ಗೆ ನೀವು ವಿಚಾರ ಮಾಡ್ತೀರ. ಅಲ್ಲಿ ರೋಡು, ರಸ್ತೆ, ನೀರು, ಲೈಟು, ಏರ್ಪೋರ್ಟು 80,000 ಕೋಟಿ ಸರ್ಕಾರದ ಹಣ ಖರ್ಚು ಮಾಡಿದ್ದಾರೆ.
ಸರ್, ಒಂದು ರಾಮ ಮಂದಿರ ಕಟ್ಟಿದಾಗ ಇಡೀ ಉತ್ತರ ಪ್ರದೇಶ ಸಂಪೂರ್ಣ ಅಭಿವೃದ್ಧಿ ಆಗುತ್ತೆ ಅನ್ನೋ ಒಂದು ಕನಸಿದೆ. ಬಟ್ ಅದರಿಂದ ಒಂದು ನಷ್ಟ ಆಯ್ತು ಅಂತ ಅನ್ಕೋತೀನಿ.
ಕಷ್ಟ ಅಂತ ಹಂಗಾದ್ರೆ ಎಲ್ಲ ದೇವರನ್ನು ಕಟ್ಬೇಕಲ್ಲ. ನಾವು 32 ಕೋಟಿ ದೇವರನ್ನ ನೆನೆಸ್ತೀವಿ. ಆ ಎಲ್ಲ ದೇವರು ಆದರ್ಶ ದೇವರೇ ಇದ್ದಾರೆ.
ಮಾಡ್ಬೋದಲ್ಲ ಸರ್?
ಆದ್ರೆ ಚುನಾವಣೆ ಬಂದಾಗ ರಾಮ ಮಂದಿರ ಅಂತಕ್ಕಂಥ ವಿಷಯ ನಾನಲ್ಲ, ಶಂಕರಾಚಾರ್ಯ ಮಠದವ್ರು ಹೇಳ್ತಾ ಇದ್ದಾರೆ, ಚುನಾವಣೆ ಮುಗಿದ ಮೇಲೆ ನೀವು ಮಾಡಿ, ಯಾಕಂದ್ರೆ ಅಪೂರ್ಣ ಆಗಿರ್ತಕ್ಕಂಥ ರಾಮ ಮಂದಿರ ಉದ್ಘಾಟನೆ ಮಾಡಬೇಡಿ ಅಂತ ಅವರೇ ಹೇಳ್ತಾ ಇದ್ದಾರೆ. ನಾನೇನು ಹೇಳಿ, ಶಂಕರಾಚಾರ್ಯ ಮಠದವ್ರು ಹೇಳ್ತಾ ಇದ್ದಾರೆ. ನಾನು ಬಿಜೆಪಿ ಕಾಂಗ್ರೆಸ್ ಪರ ಅಂತ ಹೇಳಿ ಮಾತಾಡ್ತಾ ಇದ್ದೀನಿ. ಅದು ಚುನಾವಣೆ ವಿಷಯ ಆಗ್ಬಾರ್ದು, ದೇವರು ಚುನಾವಣೆ ವಿಷಯ ಆಗ್ಬಾರ್ದು.
ಸರ್, ಅನಂತಕುಮಾರ್ ಹೆಗಡೆ ಅವರು ಒಂದು ಮಾತನ್ನ ಹೇಳ್ತಾರೆ, ಯಾವ ರೀತಿಯಾಗಿ ಬಾಬ್ರಿ ಮಸೀದಿ ನಿರ್ನಾಮ ಆಯ್ತೋ ಅದೇ ರೀತಿಯಾಗಿ ಭಟ್ಕಳದಲ್ಲಿರುವಂತಹ ಮಸೀದಿ ಕೂಡ ನಿರ್ನಾಮ ಮಾಡ್ತೀವಿ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಡ್ತಾರೆ ಸರ್.
ಅದು ಸುಸಂಸ್ಕೃತ ಭಾಷೆ. ನನಗೆ ಜಾತ್ಯತೀತ ದೇಶದಲ್ಲಿ ಸಾಧ್ಯ ಇಲ್ಲ. ಯಾವುದೇ ಒಂದು ಜಾತಿ ಬಿಟ್ಟು ನಾವು ಬದುಕಲಿಕ್ಕೆ ಒಂದು ಜಾತಿಗೆ ದ್ವೇಷ ಇಟ್ಕೊಂಡು ನಾವು ಮಾತನಾಡೋದು ಕಷ್ಟ ಅಂತ ನನಗೆ ಅನಿಸ್ತದೆ.
ನೀನು ಹೊಂಟೋಗು.
ಅವತ್ತು ಯೋಗ್ಯತೆಗೆ ಅದು ತಕ್ಕಿತ್ತು.
ಸರ್ಕಾರ ತಮ್ಮದೇ ಇದೆ ಸರ್, ಯಾಕೆ ಇನ್ನೂ ಕ್ರಮ ಆಗಿಲ್ಲ ಆಗಿಲ್ಲ ಅವರ ವಿರುದ್ಧ?
ಕ್ರಮ ತಗೊಳ್ಳೋದು ಬಿಡುದು ಕಾನೂನಿನಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಾಡ್ಬೋದು, ಜಿಲ್ಲಾಧಿಕಾರಿ ಮಾಡ್ಬೋದು. ಅದ್ರ ಬಗ್ಗೆ ನಾನು ಒಪಿನಿಯನ್, ಅದು ಅವ್ರಿಗೆ ಬಿಟ್ಟಿದ್ದು. ಬಟ್ ಅವ್ರು ಮಾತನಾಡ್ತಾ ಇರೋದು.